ತಾಳ್ಮೆ ಎಂಬುದು ನಮ್ಮ ಜೀವನದ ಅತ್ಯಂತ ಶ್ರೇಷ್ಠ ಗುಣ. ಇದನ್ನು ಅಲಂಕಾರವಾಗಿ ಬಳಸಿಕೊಳ್ಳುವವನು ಯಾವ ರೀತಿಯ ಸವಾಲುಗಳಿದ್ದರೂ ಅದು ಯಶಸ್ಸಿಗೆ ಮಾರ್ಗದರ್ಶಿಯಾಗಿ ಕೆಲಸ ಮಾಡುತ್ತದೆ. ಆದರೆ ಈ ಗುಣವನ್ನು ಎಲ್ಲರಿಗೂ ಧರಿಸುವುದು ಕಷ್ಟ. ತಾಳ್ಮೆ ಬೆಳೆಸಲು ಸಮಯ, ಸಹನೆ ಹಾಗೂ ಶ್ರದ್ಧೆ ತುಂಬ ಮುಖ್ಯವಾದವುಗಳು. ತಾಳ್ಮೆಯು ಸ್ನೇಹ, ಕುಟುಂಬ ಮತ್ತು ಸಾಮಾಜಿಕ ಸಂಬಂಧಗಳಲ್ಲಿ ಸಾಮರಸ್ಯವನ್ನು ಹೆಚ್ಚಿಸುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ತಾಳ್ಮೆಯು ಶಾಂತಿ, ಸಂತೋಷ ಮತ್ತು ಯಶಸ್ಸು ತಂದುಕೊಡುವ ಒಂದು ಗುಣ ಅಂತಾನೆ ಹೇಳ್ಬೋದು. ನಮ್ಮ ಜೀವನದ ಅತಿ ದೊಡ್ಡ ಕನಸುಗಳನ್ನು ಸಾಧಿಸಲು ತಾಳ್ಮೆಯೇ ಅವಶ್ಯಕ. ದೊಡ್ಡ ಮರ ಬೆಳೆದಂತೆ ನಮ್ಮ ಗುರಿಗಳೂ ಕೂಡ ಬೆಳೆಯುವುದಕ್ಕೆ ಸಮಯ ಬೇಕಾಗುತ್ತದೆ. ಅದನ್ನು ಹುರಿದುಂಬಿಸುವ ಶಕ್ತಿ ತಾಳ್ಮೆಯಲ್ಲಿದೆ. ಯಾರಿಗಾದರೂ ತಕ್ಷಣ ಆಕ್ರೋಶ ವ್ಯಕ್ತಪಡಿಸುವುದಕ್ಕೆ ಬದಲಾಗಿ ತಾಳ್ಮೆಯಿಂದ ವಿಚಾರಿಸಿದರೆ ಬಿಕ್ಕಟ್ಟನ್ನು ಶಾಂತವಾಗಿ ಪರಿಹರಿಸಬಹುದು. ಯಶಸ್ವಿಯಾದ ಹಲವು ಜನರು ತಾಳ್ಮೆಯನ್ನು ತಮ್ಮ ಶ್ರೇಷ್ಠ ಶಕ್ತಿಯಾಗಿ ಪರಿಗಣಿಸಿದ್ದಾರೆ. ಉದಾಹರಣೆಗೆ, ಭಗವಾನ್ ಬುದ್ಧರ ಒಂದು ಸನ್ನಿವೇಶವನ್ನು ಪರಿಚಯಿಸುತ್ತಾ ತಾಳ್ಮೆ ಎಂಬುದು ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯ ಎಂಬುದನ್ನು ತಿಳಿದುಕೊಳ್ಳಿ. ಒಂದು ದಿನ ಬುದ್ಧನಲ್ಲಿ ಒಬ್ಬ ವ್ಯಕ್ತಿ ಬಂದು ಅವನಿಗೆ ಕೆಲವು ಅವಮಾನಗಳ ಮಾತುಗಳನ್ನು ಹೇಳುತ್ತಿರುತ್ತಾನೆ. ಬುದ್ಧನ ಶಿಷ್ಯರು ಅದನ್ನು ಕೇಳಿ ಕೋಪಗೊಂಡು ಆ ವ್ಯಕ್ತಿಯನ್ನು ತಡೆಯಲು ಮುಂದಾಗುತ್ತಾರೆ. ಆದರೆ ಬುದ್ಧ ಶಾಂತವಾಗಿ ಅವರು ನಿಲ್ಲುವುದಕ್ಕೆ ಸೂಚಿಸುತ್ತಾರೆ. ಆ ವ್ಯಕ್ತಿಯು ಕೋಪದಿಂದ ಹೇಳುತ್ತಾನೆ, ನಾನು ನಿನ್ನನ್ನು ನಿಂದಿಸುತ್ತೇನೆ, ಆದರೆ ನೀನು ಏಕೆ ಏನೂ ಹೇಳುವುದಿಲ್ಲ? ಅದಕ್ಕೆ ಬುದ್ಧ ಹೀಗೆ ಹೇಳುತ್ತಾರೆ, ಒಬ್ಬ ವ್ಯಕ್ತಿ ನನಗೆ ಉಡುಗೊರೆಯನ್ನು ತರುತ್ತಾನೆ, ಆದರೆ ನಾನು ಅದನ್ನು ಸ್ವೀಕರಿಸುವುದಿಲ್ಲವಾದರೆ ಆ ಉಡುಗೊರೆಯು ಯಾರದ್ದಾಗುತ್ತದೆ? ಅದಕ್ಕೆ ಆ ವ್ಯಕ್ತಿ ಉತ್ತರಿಸುತ್ತಾನೆ, ಅದು ಅದನ್ನು ತರುವ ವ್ಯಕ್ತಿಯದ್ದೇ ಆಗುತ್ತದೆ. ಬುದ್ಧ ನಗುತ್ತಾ ಹೇಳುತ್ತಾರೆ, ಅದೇ ರೀತಿ ನಿನ್ನ ಕೋಪ ಮತ್ತು ನಿಂದನೆ ನಿನಗೆ ಮರಳಿ ಹೋಗುತ್ತದೆ. ನಾನು ಅದನ್ನು ಸ್ವೀಕರಿಸಿ ಅನುಭವಿಸುತ್ತಿಲ್ಲ. ಈ ಮಾತುಗಳನ್ನು ಕೇಳಿದ ವ್ಯಕ್ತಿ ನಾಚಿಕೆಪಟ್ಟು ಬುದ್ಧನ ತಾಳ್ಮೆಯ ಆಳವನ್ನು ಅರಿತು ಬಿಡುತ್ತಾನೆ. ತಾಳ್ಮೆ ಕೇವಲ ನಮ್ಮ ಶಕ್ತಿ ಮತ್ತು ಶಾಂತಿಯ ಪ್ರತೀಕವಷ್ಟೇ ಅಲ್ಲ, ಇದು ಕೋಪ, ನಿಂದನೆ ಮತ್ತು ಸಂಕಷ್ಟಗಳ ವಿರುದ್ಧ ಯುಕ್ತಿಯಾಗಿ ನಡೆದುಕೊಳ್ಳುವ ಶಕ್ತಿ. ಹೀಗಾಗಿ ಗೆಳೆಯರೇ, ಎಲ್ಲವನ್ನು ಬಿಟ್ಟು ಬಿಡುವಾಗ ನಾವು ಎಷ್ಟು ಹತ್ತಿರ ಇದ್ದೇವೆ ಎಂಬುದು ನಮಗೇ ಗೊತ್ತಾಗುವುದಿಲ್ಲ. ಆದರೆ ತಾಳ್ಮೆಯಿಂದ ಮುಂದೆ ಹೋಗುವವರು ಕಠಿಣ ಪರಿಸ್ಥಿತಿಗಳನ್ನು ಸಹಿಸಿದರೂ ಮಾತ್ರವಲ್ಲ, ದೊಡ್ಡ ದೊಡ್ಡ ಸಾಧನೆಗಳನ್ನೂ ಮಾಡಿದ್ದಾರೆ. ಹಾಗಾಗಿ ಒಂದು ಗಾದೆ ಮಾತಿನಂತೆಯೇ ತಾಳಿದವನು ಬಾಳಿಯಾನು. ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡುವ ಮೂಲಕ ನಿಮ್ಮ ಇಷ್ಟವನ್ನು ತಿಳಿಸಿ. ಧನ್ಯವಾದ.